ಇವತ್ತು ಏನು ಬಜೆಟ್ ಮಂಡನೆ ಮಾಡಿದ್ದಾರೆ, ಅದರಲ್ಲಿ ಹೆಚ್ಚಾಗಿ ಸಾರ್ವಜನಿಕ ಈ ಬೀದಿ ಬದಿ ವ್ಯಾಪಾರಸ್ಥರಿಗೆ ಬಹಳ ಅನುಕೂಲ ಆಗಿದೆ. ಮತ್ತು ಈಗಾಗಲೇ ಇನ್ಕಮ್ ಟ್ಯಾಕ್ಸ್ ಏನು 12,75,000ದವರೆಗೂ ಏನು ರಿಯಾಯಿತಿ ಕೊಟ್ಟಿದ್ದಾರೆ, ಅದು ಒಂದು ಸ್ವಾಗತಾರ್ಹ. ಯಾಕಂದರೆ ಅದರಲ್ಲೂ ಕೂಡ ಸಾಕಷ್ಟು ಈ ವ್ಯಾಪಾರಸ್ಥರಿಗೆ, ಕೆಲವು ಸಣ್ಣ ವ್ಯಾಪಾರಸ್ಥರಿಗೂ ಕೂಡ ಅದು ಒಂದು ರೀತಿಯಿಂದ ಬಹಳ ಅನುಕೂಲ ಆಗಿದೆ. ಮತ್ತು ಈ ಬೀದಿ ವ್ಯಾಪಾರಸ್ಥರಿಗೂ ಕೂಡ ಬಹಳ ಅನುಕೂಲ ಆಗಿದೆ. ಅದೇ ರೀತಿ ಈಗ ಈ ಸರ್ಕಾರದ AI ಏನು ಇದ್ರ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡಿದ್ದಾರೆ, ಅದು ಕೂಡ ಒಂದು ಸ್ವಾಗತಾರ್ಹ. ಮತ್ತು ಈ ಶಾಲೆಗಳಿಗೆ ಏನು ಇಂಟರ್ನೆಟ್ ಆಗಿರ್ಬೋದು, ಈ ಗ್ರೀನ್ ಬೋರ್ಡ್ ಆಗಿರ್ಬೋದು, ಇದ್ರ ಮೇಲೆ ಏನು ಅವರು ಬಜೆಟ್ ಮಂಡನೆ ಮಾಡಿದ್ದಾರೆ, ಅದರಲ್ಲೂ ಕೂಡ ನಾವು ಬಹಳ ಸ್ವಾಗತಾರ್ಹ. ಈ Narendra Modi ಯವರ ಏನು ಕೇಂದ್ರ ಸರ್ಕಾರ ಅವರ ನೇತೃತ್ವದಲ್ಲಿ ಇವತ್ತಿನ ಬಜೆಟ್ ಮಂಡನೆ ಬಹಳ ಒಳ್ಳೆಯ ರೀತಿಯಿಂದ ಮಾಡಿದ್ದಾರೆ.
ಸರ್, ಇನ್ನೊಂದು ವಿಕಸಿತ ಭಾರತ, ಭಾರತ ಅಭಿವೃದ್ಧಿ ಆಗುತ್ತಾ ಅಥವಾ ಅಭಿವೃದ್ಧಿಯ ಭರವಸೆ ಬೆಳಕನ್ನ ಮಾತ್ರ ಇರುತ್ತಾ?
ಈಗ ಇದು ಒಂದು ಏನು ಈ ಶಾಲಾ ಕಾಲೇಜುಗಳಿಗೆ ಏನು ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಇದರಿಂದ ಹೆಚ್ಚಾಗಿ ಬೆಳವಣಿಗೆ ಆಗುವಂಥ ಸಾಧ್ಯತೆಗಳು ಬಹಳ ಬರ್ತಾ ಇದೆ. ಈಗ ಹೆಚ್ಚಾಗಿ AI ಬಹಳ ಫೋಕಸ್ ಮಾಡಿದ್ದಾರೆ. ಇದರಿಂದ ನಮ್ಮ ಭಾರತದ ಅಭಿವೃದ್ಧಿ ನಾವು ಈಗ ಕಾಣ್ಬೋದು ಅಂತ ಅನ್ಕೋತೀವಿ. ಈಗ ನೋಡ್ರಿ, ನಾವು ಮೊದಲಿಂದನೂ ಈ ಇತ್ತೀಚೆಗೆ ಇಷ್ಟು ದಿನದಲ್ಲಿ ಹೆಚ್ಚಾಗಿ ಹೊರಗಿನ ದೇಶದ ಪ್ರಾಡಕ್ಟ್ಗಳಿಗೆ ಅವಲಂಬಿತರಾಗಿದ್ವಿ. ಇವತ್ತು ನಮ್ಮ ದೇಶದ ಏನು ಪ್ರಾಡಕ್ಟ್ಗಳಿದೆ, ಇದಕ್ಕೆ ಒಂದು ಏನು ಒತ್ತನ್ನು ಕೊಟ್ಟಿದ್ದಾರೆ. ಇದರಿಂದನೂ ಕೂಡ ನಾವು ಆರ್ಥಿಕವಾಗಿಯೂ ಕೂಡ ನಾವು ಸಬಲರಾಗ್ಬೋದು. ಇದು ಕೂಡ ನಾವು ಬಹಳ ಸ್ವಾಗತವನ್ನು ಇದಕ್ಕೆ ಮಾಡ್ತೀವಿ ಅಂತ ಹೇಳ್ತೀನಿ. ವಿರೋಧ ಪಕ್ಷದವರು ಅವರು ಯಾವಾಗಲೂ ಅಸಮಾಧಾನವನ್ನೇ ತೋರಿಸ್ತಾರೆ, ಆದರೆ ಅದು ಹಾಗಿಲ್ಲ. ಯಾಕಂದರೆ ಈಗ ಅವರೇನು ಅದನ್ನು ವಿರೋಧ ವ್ಯಕ್ತಪಡಿಸಿದ್ದಾರೆ, ಅವರೂ ಕೂಡ ಮನಸ್ಸಿಂದ ಸ್ವಾಗತಾರ್ಹ ಮಾಡುವಂಥದ್ದು ಈ ಬಜೆಟ್ ಮಂಡನೆ ಆಗಿದೆ. Nirmala sitaraman ಅವರು ಈ ಸಾರಿ ಏನು ಬಜೆಟ್ ಮಾಡಿದ್ದಾರೆ, ಅದು ಪ್ರತಿಯೊಂದು ವರ್ಗದವರಿಗೂ, ಈಗ ಇನ್ಕಮ್ ಟ್ಯಾಕ್ಸ್ ತುಂಬೋರಿಗೂ ಕೂಡ, ಆಮೇಲೆ ಸಣ್ಣ ವ್ಯಾಪಾರಸ್ಥರಿಗೂ ಕೂಡ, ಹಾಗೂ ನಮ್ಮ ದೇಶದ ಅಭಿವೃದ್ಧಿಯತ್ತ ಗಮನ ಹರಿಸಿದ್ದಾರೆ. ಆದ್ದರಿಂದ ಈ ಬಾರಿ ಪ್ರತಿ ಬಜೆಟ್ಗಿಂತ ಈ ಬಜೆಟ್ ಏನಿದೆ ಬಹಳ ಒಳ್ಳೆಯದಾಗಿದೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.